Thank you Jesus. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತ ನನ್ನ ಪರಲೋಕದ ಪ್ರೀತಿಯುಳ್ಳ ದೇವರೇ, ನನಗೆ ಸ್ತೋತ್ರ ಸ್ತೋತ್ರವಾಗಲಿ ಕರ್ತನೆ. ತಿರುಗಿ ಭಾನುವಾರ ಈ ಮಧ್ಯಾಹ್ನ ಶವದಲ್ಲಿ ನಿನ್ನನ್ನು ಸ್ತುತಿಸುವಾಗ, ನಿನ್ನ ಆರಾಧಿಸುವಾಗ ಯೇಸಪ್ಪ ನೀನೇ ನಮ್ಮ ಜೊತೆಗಾರನಾಗಿದ್ದು ಕರ್ತನೆ, ಆ ಯೂಟ್ಯೂಬ್ ಮುಖಾಂತರವಾಗಿ ನಿನ್ನ ಸುವಾರ್ತೆಯನ್ನು ಸಾರುವಾಗ ಯೇಸು ಸ್ವಾಮಿ ನಾಮದಲ್ಲಿ ಕೇಳಿದಂಥ ವಾಕ್ಯಗಳು ಕರ್ತನೆ ಎಲ್ಲ ಹೃದಯದಲ್ಲಿ ಆ ಒಳ್ಳೆಯ ಪ್ರಭು ನಿನ್ನ ವಾಕ್ಯಗಳು ಬಿತ್ತುವಾಗ ಕರ್ತನೆ ಅನೇಕ ಜನರು ನೋಡಿ ಈ ನೀನೇ ಸತ್ಯದೇವರೆಂಬುದನ್ನು ನಂಬಿ ರಕ್ಷಣೆ ಹೊಂದಿ ನಿನ್ನ ಮಾರ್ಗದಲ್ಲಿ ನಿನ್ನ ಸಾಕ್ಷಿ ಮಕ್ಕಳಾಗಿ ಬದುಕುವಂತೆ ನೀನು ಆಶೀರ್ವಾದ ಮಾಡಬೇಕು. ಮತ್ತು ಈ ಪ್ರಾರ್ಥನೆ ಆರಾಧನೆ ಪ್ರಾರಂಭ ಮಧ್ಯಸ್ಥನು ಕೊನೆಗೆ ನೀನಾಗಿ ನಡೆಸಬೇಕೆಂದು ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇನೆ ನನ್ನ ಪರಲೋಕದ ಪ್ರೀತಿಯುಳ್ಳ ತಂದೆ. ಆಮೇನ್, ಆಮೇನ್. Thank you Jesus. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಕಳೆದ ದಿನಗಳಿಂದ ನಾವು ಕ್ಷಮಾಪಣೆ ವಿಷಯದ ಒಂದು ವಚನಗಳನ್ನು ವಾಕ್ಯಗಳನ್ನು ಧ್ಯಾನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಕ್ಷಮಾಪಣೆ ಏನಾಗಿದೆ, ಅದು ನಮಗೆ ಸಮಾಧಾನ ಕೊಡುವಂಥದ್ದು, ಅದು ನಮಗೆ ಬದಲಾವಣೆ ಕೊಡುವಂಥದ್ದಾಗಿದೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಆಲ್ರೆಡಿ 4 ವಚನಗಳು ನಾವು ನೋಡಿಕೊಂಡಿದ್ದೇವೆ ಕ್ಷಮಾಪಣೆ ವಿಷಯದಲ್ಲಿ ಸತ್ಯವೇದದಲ್ಲಿ. ಇವು ದಿವಸ 5ನೇ ಒಂದು ಕ್ಷಮಾಪಣೆ ವಾಕ್ಯವನ್ನು ನಾವು ನೋಡಿಕೊಳ್ಳೋಣ. ಹಲ್ಲೆಲೂಯಾ. ಮೊದಲನೇ ಯೋಹಾನನು ಬರೆದ ಪತ್ರಿಕೆ 1ನೇ ಅಧ್ಯಾಯ 9ನೇ ವಚನ. ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ, ನಾವು ನಮ್ಮ ಪಾಪಗಳನ್ನು ಒಪ್ಪಿಕೊಂಡಿದಾಗ ದೇವರು ನಮ್ಮ ಮನಸ್ಸನ್ನು ಶುದ್ಧಿ ಮಾಡ್ತಾರೆ. ಹಲ್ಲೆಲೂಯಾ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ. ಈ ಮೊದಲನೇ ಯೋಹಾನ ಬರೆದ ಸುವಾರ್ತೆಯಲ್ಲಿ, ಯೋಹಾನನ ಬರೆದ ಒಂದು ಪುಸ್ತಕದಲ್ಲಿ 1ನೇ ಅಧ್ಯಾಯ ಮತ್ತು 9ನೇ ವಚನ ದೇವರ ವಾಕ್ಯ ಹೇಳುತ್ತದೆ, ಯಾವಾಗಾಯಿತು ನಾವು ನಮ್ಮ ಪಾಪಗಳನ್ನು ಒಪ್ಪಿಕೊಳ್ತೇವೋ, ಸೊ ದೇವರೇನ್ ಮಾಡ್ತಾರಂತೆ, ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮ ಮನುಷ್ಯನು ಶುದ್ಧಿ ಮಾಡ್ತಾರೆ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಒಂದು ದೇವರ ವಾಕ್ಯದಲ್ಲಿ ನೋಡ್ತೇವೆ. ಸೊ ಯೇಸು ಕ್ರಿಸ್ತನು ಜನರ ಮಧ್ಯದಲ್ಲಿ ಶಿಷ್ಯರ ಜೊತೆ ಕೂತಿದಾಗ ಆ ಪ್ರಾರ್ಥನೆ ವಿಷಯದಲ್ಲಿ ಸೊ ದೇವರೇನ್ ಮಾಡ್ತಾರೆ, ಒಂದು ಸಾಮ್ಯವನ್ನು ಹೇಳ್ತಾರೆ. ಅಂದ್ರೆ ಕ್ಷಮಾಪಣೆ ವಿಷಯದಲ್ಲಿ ಸೊ ಒಂದು ಸಾಮ್ಯವನ್ನು ಹೇಳ್ತಾ ಇದ್ದಾರೆ. ಆ ಸಾಮ್ಯದಲ್ಲಿ ಆ ಇಬ್ಬ ವ್ಯಕ್ತಿಗಳನ್ನು ನಾವು ನೋಡ್ತೇವೆ. ಒಬ್ಬ ಪರಿಸಾಯದವನು, ಇನ್ನೊಬ್ಬನು ಸುಂಕದವನು. ಇವರು ಏನ್ ಮಾಡ್ತಾರೆ, ಆ ದೇವಾಲಯಕ್ಕೆ ಹೋಗ್ತಾರೆ. ಪರಿಸಾಯದನು ಕೂಡ ಹೋಗ್ತಾನೆ, ಮತ್ತೆ ಆ ಸುಂಕದನು ಕೂಡ ಒಂದು ದೇವರ ಆಲಯಕ್ಕೆ ಹೋಗಿ ಅವರು ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ. ಇಲ್ಲಿ ಪರಿಸಾಯನ ಪ್ರಾರ್ಥನೆ ಏನಾಗಿತ್ತು, ಒಪ್ಪಿಕೊಳ್ಳುವಂತಹ ಪ್ರಾರ್ಥನೆ ಆತನಿಗೆ ಇರಲಿಲ್ಲ. ಆತನ ಪ್ರಾರ್ಥನೆ ಹೆಂಗಾಯ್ತಂದ್ರೆ, ದೇವರೇ ನಾನು ಸುಲುಕೊಳ್ಳುವನು, ಅನ್ಯಾಯ ಮಾಡುವನು, ಮೋಸಗಾರನು ಇಲ್ಲ, ನಾನು ನಿನ್ನ ಪ್ರಾರ್ಥನೆ ಮಾಡ್ತೇನೆ, ನಿನ್ನ ವಾಕ್ಯಗಳನ್ನು ಓದುತ್ತೇನೆ, ನಿನ್ನ ವಾಕ್ಯ ಧ್ಯಾನ ಮಾಡ್ತೇನೆ, ಮತ್ತೆ ಉಪವಾಸ ಪ್ರಾರ್ಥನೆ ಮಾಡ್ತೀನಿ, ಆಮೇಲೆ ದಿನಕ್ಕೆ ಅಂದ್ರೆ ವಾರಕ್ಕೆ 2 ಅವತ್ತು ಉಪವಾಸ ಮಾಡ್ತೀನಿ, ಮತ್ತೆ ನನ್ನ ಸಂಬಳದಲ್ಲಿ ದಶಮಾಂಶವನ್ನು ಏನ್ ಮಾಡ್ತೀನಿ ನಾನು ಕೊಡ್ತೀನಿ, ಈ ಸುಂಕದವನಂತೆ ನಾನು ಇಲ್ಲ ಎಂಬುದಾಗಿ ಆತನು ಪ್ರಾರ್ಥನೆ ಮಾಡ್ತಾನೆ ದೇವರ ಹತ್ರ. ಸೊ ಇದು ಒಪ್ಪಿಕೊಳ್ಳುವಂತ ಪ್ರಾರ್ಥನೆ ಇಲ್ಲ. ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಈ ಫರಿಸಾಯರು ಏನ್ ಮಾಡ್ತಾನೆ, ಬಂದು ದೇವರಲ್ಲಿ ನಾನು ಹೆಂಗಿದ್ದಿದ್ದೇನೆ ಎಂಬುದಾಗಿ ಹೇಳ್ಕೊಳ್ತಾ ಇದ್ದೇನೆ. ಆದರೆ ಒಪ್ಪಿಕೊಳ್ಳುವಂಥದ್ದು ಈತನ ಪ್ರಾರ್ಥನೆ ಆಗಲ್ಲ. ನಾನು ಒಳ್ಳೆಯವನು, ನಾನು ನೀತಿವಂತನು ಎಂಬುದಾಗಿ ದೇವರ ಮುಂದೆ ಹೆಚ್ಚಿಸ್ಕೊಳ್ತಾ ಇದ್ದೇನೆ. ಆದರೆ ಅದೇ ರೀತಿ ಆ ಒಂದು ಸುಂಕದನು ಕೂಡ ಆ ದೇವರ ಆಲಯದಲ್ಲಿ ದೇವರಿಗೆ ಪ್ರಾರ್ಥಿಸ್ತಾ ಇದ್ದಾನೆ. ಏನಂತೆ, ಆತನು ಕಣ್ಣೆತ್ತಿ ಆ ದೇವರ ಕಡೆ ನೋಡದೆ ಎದೆಯನ್ನು ಬಡಿದುಕೊಂಡು ಏನ್ ಮಾಡ್ತಾ ಇದ್ದಾನೆ, ಯೇಸುವೆ ನಾನು ಪಾಪಿ, ದೇವರೇ ನಾನು ಪಾಪಿ, ನನ್ನನ್ನು ಕ್ಷಮಿಸು ಎಂಬುದಾಗಿ ಆತನು ಪಶ್ಚಾತ್ತಾಪ ಪಟ್ಟು ತನ್ನ ಎದೆಯನ್ನು ಬಡಿದುಕೊಂಡು ತಾನು ಮಾಡಿದ ಪಾಪಗಳನ್ನು ಆತನು ದೇವರ ಮುಂದೆ ಒಪ್ಪಿಕೊಳ್ಳುತ್ತಾನೆ. ಹಲ್ಲೆಲೂಯಾ. ಸೊ ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಆ ಇಬ್ಬರಲ್ಲಿ ಯಾರು ನೀತಿವಂತರು ಎಣಿಸಲ್ಪಟ್ಟರು ಎಂಬುದಾಗಿ. ಸೊ ದೇವರ ವಾಕ್ಯ ಹೇಳುತ್ತದೆ, ಆ ಸುಂಕದವನು ಏನಾಗಿದ್ದಾನೆ, ನೀತಿವಂತನೆಂದು ಎಣಿಸಲ್ಪಟ್ಟನು. ಮತ್ತೆ ಆತನ ಮನಸ್ಸು ದೇವರೇನ್ ಮಾಡಿದ್ರಲ್ಲಿ ಶುದ್ಧಿ ಮಾಡಿದರು. ಹಲ್ಲೆಲೂಯಾ. ಯಾಕೆಂದ್ರೆ ಆತನು ಆ ಸುಂಕದವನು ಏನ್ ಮಾಡಿದನಲ್ಲಿ, ತನ್ನ ಪಾಪವನ್ನು ದೇವರ ಮುಂದೆ ಒಪ್ಪಿಕೊಂಡನು. ಯೇಸುವೇ ನನ್ನ ತಂದೆಯೇ, ನಾನು ಪಾಪಿ, ನನ್ನ ಕ್ಷಮಿಸು, ನನ್ನ ಕರುಣಿಸು ಎಂಬುದಾಗಿ ಆತನ ಪ್ರಾರ್ಥನೆ ಆಗಿತ್ತು. ನನಗೂ ಕಣ್ಣೆತ್ತಿ ಆತನು ದೇವರ ಕಡೆ ಮೇಲಕ್ಕೆ ನೋಡದಂತೆ ಎದೆಯನ್ನು ಪಡ್ಕೊಂಡು ತನ್ನ ಪಾಪವನ್ನು ಒಪ್ಪಿಕೊಂಡನು. ಆತನ ಮನುಷ್ಯ ದೇವರೇನ್ ಮಾಡಿದನು, ಶುದ್ಧ ಮಾಡಿದನು. ಈ ಪರಿಸಾಯರದವನು ತನ್ನ ಪಾಪಗಳನ್ನು ಒಪ್ಪಿಕೊಳ್ಳಲಿಲ್ಲ. ಸೊ ದೇವರ ಮುಂದೆ ತಾನು ನೀತಿವಂತನೆಂಬುದಾಗಿ ದೇವರ ಮುಂದೆ ಹೇಳಿಕೊಳ್ತಾ ಇದ್ದಾನೆ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಆದರೆ ಆತನ ಮನುಷ್ಯ ಶುದ್ಧವಾಗಿಲ್ಲ. ಅಲ್ಲಿ ದೇವರು ಯಾರ ಮನಸ್ಸು ಶುದ್ಧ ಮಾಡ್ತಿದ್ದಾನೋ, ಯಾರ ಮನಸ್ಸು ದೇವರು ಶುದ್ಧ ಮಾಡಿದನೋ, ಆ ಸುಂಕದವನ ಪ್ರಾರ್ಥನೆ ಕೇಳಿ ದೇವರು ಆತನ ಆ ಪಾಪವನ್ನು ಕ್ಷಮಿಸಿ ಆತನ ಮನಸ್ಸನ್ನು ದೇವರು ಶುದ್ಧಿ ಮಾಡಿ ಆತನಿಗೆ ನೀತಿವಂತನಾಗಿ ದೇವರು ನಡೆಸಿದರೆಂಬುದಾಗಿ ನಾವು ನೋಡ್ತೇವೆ. ಇವತ್ತು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳು, ಇವತ್ತು ಅನೇಕ ಒಂದು ಆತ್ಮೀಯ ಮಕ್ಕಳು, ವಿಶ್ವಾಸಿಗಳು, ದೇವರ ಸೇವಕರು ಕೂಡ ಏನ್ ಮಾಡ್ತಾರೆ, ದೇವರ ಆಲಯದಲ್ಲಿ ನಾನು ಉಪವಾಸ ಮಾಡ್ತೇನೆ, ನಾನು ಪ್ರಾರ್ಥನೆ ಮಾಡ್ತೇನೆ, ದೇವರ ವಾಕ್ಯ ಓದ್ತೇನೆ, ನಾನು ಸೇವೆ ಮಾಡ್ತೇನೆ ಎಂಬುದಾಗಿ ಜಂಬ ಕೊಚ್ಕೋತಾರೆ. ಆದರೆ ಅವರು ಮಾಡಿದ ತಪ್ಪುಗಳನ್ನು ಒಪ್ಪಿಕೊಳ್ಳುವುದಿಲ್ಲ. ಇವತ್ತು ಅನೇಕ ಜನರನ್ನು ನೋಡ್ತೇವೆ, ಅವರು ತಮ್ಮ ಪಾಪಗಳನ್ನು ಮಾಡಿರುವಾಗ ಅವರು ಮುಚ್ಚಿಕೊಳ್ಳುತ್ತಾರೆ. ಯಾಕಂದ್ರೆ ನಾವೆಲ್ಲರ ಹತ್ರ ಕರ್ತನ ಪ್ರೀತಿಯ ದೇವರ ಮಕ್ಕಳು, ಒಬ್ಬ ಮನುಷ್ಯನ ಹತ್ರ ನಾವು ನಮ್ಮ ಪಾಪಗಳನ್ನು ಮುಚ್ಚಿಕೊಳ್ಳಬಹುದು, ಆದರೆ ಯೇಸು ಕ್ರಿಸ್ತನ ಮುಂದೆ ನಮ್ಮ ಪಾಪಗಳನ್ನು ಮುಚ್ಚಿಕೊಳ್ಳಲು ಸಾಧ್ಯವಿಲ್ಲ.
ಒಂದು ಸಾರಿ ಏನಾಗಿತ್ತಂದ್ರೆ, ಒಬ್ಬ ಗುರು ಏನ್ ಮಾಡ್ತಾನೆ, ತನ್ನ ಶಿಷ್ಯಗೆ, ಎಲ್ಲಾ ಶಿಷ್ಯರಿಗೆ ಏನ್ ಮಾಡ್ತಾನೆ, ಆತನು ಬಾಳೆಹಣ್ಣು ಕೊಡ್ತಾನೆ. ಇದು ಏನ್ ಮಾಡಿ ನೀವು ಬಾಳೆಹಣ್ಣು ಯಾರಿಗೂ ಕಾಣದಂತೆ ತಿಂದು ಬನ್ನಿರಿ ಎಂಬುದಾಗಿ ಆ ಗುರು ಏನ್ ಮಾಡ್ತಾನೆ, ತನ್ನ ಶಿಷ್ಯರಿಗೆ ಹೇಳ್ತಾನೆ. ಆಗ ಶಿಷ್ಯರು ಏನ್ ಮಾಡ್ತಾರೆ, ಅನೇಕ ಜನರಲ್ಲಿ ಒಬ್ಬೊಬ್ಬರು ಒಂದು ಬಾತ್ರೂಮ್ ಆಗ್ಲಿ, ಒಂದು ಬೆಡ್ರೂಮು, ಹಾಲು ಮತ್ತು ಒಂದು ಮರದ ಹಿಂದೆ ಹೋಗಿ ಒಂದು ತೋಟದಲ್ಲಿ, ಹೀಗೆ ಅನೇಕ ಸ್ಥಳದಲ್ಲಿ ಏನ್ ಮಾಡ್ತಾರೆ, ಒಬ್ಬೊಬ್ಬ ಆ ಶಿಷ್ಯ ಏನ್ ಮಾಡ್ತಾನೆ, ಆ ಕದ್ದಿ ಅದು ಯಾರಿಗೂ ಅವ್ರು ನೋಡದಂತೆ ಏನ್ ಮಾಡ್ತಾರೆ, ಆ ಬಾಳೆಯನ್ನು ತಿಂದ್ಬಿಟ್ಟು ಬರ್ತಾರೆ. ಆದರೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಒಬ್ಬ ಮಾತ್ರ ಶಿಷ್ಯ ಏನ್ ಮಾಡ್ತಾನೆ, ಆತನು ಎಲ್ಲಿ ಹೋದ್ರು ಯಾರೊಬ್ರು ನಾವು ನೋಡ್ತಾ ಇದ್ದಾರೆ ಅಂತ ಹೇಳಿ ಆತನ ಏನ್ ಮಾಡ್ತಾರೆ, ಎಲ್ಲಿ ಹೋದ್ರು ಆತನ ಏನ್ ಮಾಡ್ತಾರೆ, ಎಲ್ಲರೂ ಆ ಬಾಳೆಹಣ್ಣು ಗುರು ಕೊಟ್ಟಿದ್ದು ಎಲ್ಲರೂ ಹೋಗಿ ತಿಂದ್ಕೊಂಡ್ ಬಂದ್ರು, ಯಾರು ನೋಡದಂತೆ. ಅವರು ಗುಪ್ತ ಸ್ಥಳದಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಅಡ್ಕೊಂಡು ಅದ್ ತಿಂದ್ಬಿಟ್ರು. ಆದ್ರೆ ಒಬ್ಬ ಶಿಷ್ಯ ವಾಪಸ್ ಬರ್ತಾನೆ, ಆ ಬಾಳೆಹಣ್ಣು ತಿಂದಿರ್ಲಿಲ್ಲ. ಆತನ ವಾಪಸ್ ಬಂದು ಹೇಳ್ತಾನೆ, ಗುರುವೇ, ಈ ಬಾಳೆಹಣ್ಣು ನಾನು ಯಾರ ಕಣ್ಣಿಗೆ ಕಾಣದಂತೆ ನಾನು ತಿನ್ನಕ್ಕಾಗ್ತಾ ಇಲ್ಲ. ಇವತ್ತು ನನ್ನ ಮನುಷ್ಯರ ಕಣ್ಣು ತಪ್ಪಿಸು, ಇದು ತಿನ್ನಬಹುದು ಎಲ್ಲಿ ಅಡಗಿಕೊಂಡು, ಆದ್ರೆ ನನ್ನನ್ನು ಯಾರು ನೋಡ್ತಾ ಇದ್ದಾರೆ? ದೇವರು ನೋಡ್ತಾ ಇದ್ದಾರೆ. ಆ ದೇವರಿಗೆ ಕಣ್ಣು ತಪ್ಪಿಸಿ ನಾನು ಇದು ತಿನ್ನಕ್ಕಾಗಲ್ಲ, ಯಾಕಂದ್ರೆ ಆ ದೇವರು ನನಗೆ ಎಲ್ಲೇ ಸ್ಥಳದಲ್ಲಿ ಹೋದ್ರು ನನಗೆ ಆತನು ನೋಡ್ತಾ ಇದ್ದಾನೆ ಎಂಬುದಾಗಿ ಆ ಶಿಷ್ಯನು ಹೇಳ್ತಾನೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಾವು ಎಂತ ಪಾಪ ಮಾಡಿದ್ರು ಕೂಡ ಇವತ್ತು ಮನುಷ್ಯರ ಮುಂದೆ ನಾವು ಮುಚ್ಚಬಹುದು. ಆದರೆ ಆ ಯೇಸು ಕ್ರಿಸ್ತನ ಮುಂದೆ, ಆ ಸೃಷ್ಟಿಕರ್ತನ ಮುಂದೆ ನಾವು ನಮ್ಮ ಪಾಪಗಳನ್ನು ಮುಚ್ಚಿಕೊಳ್ಳಲು ಆಗಲ್ಲ. ಯಾಕಂದ್ರೆ ಆತನು ಯಾವಾಗಲೂ ನೋಡುವ ದೇವರು, ಆತನು ನಿದ್ರಿಸುವ ದೇವರಲ್ಲ, ಆತನು ತೂಕಡಿಸುವ ದೇವರಲ್ಲ. ಇವತ್ತು ನಾವು ಗುಪ್ತವಾಗಿ ಏನೇ ಪಾಪ ಮಾಡಿದರೂ ಇವತ್ತು ಮನುಷ್ಯರಿಗೆ ಗೊತ್ತಾಗಲ್ಲ ಇರಬಹುದು, ಕದ್ದಿ ಮುಚ್ಚಿ ನಾವು ಪಾಪ ಮಾಡಬಹುದು. ಆದರೆ ಎಷ್ಟೇ ಕದ್ದಿ ಮುಚ್ಚಿ ಪಾಪ ಮಾಡಿದರೂ ಆ ದೇವರೇನ್ ಮಾಡ್ತಾರೆ, ನೋಡ್ತಾರೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ದೇವರ ವಾಕ್ಯ ಹೇಳುತ್ತದೆ, ನಾವು ನಮ್ಮ ಪಾಪಗಳನ್ನು ಒಪ್ಪಿಕೊಂಡಿದಾಗ ಯೇಸು ಕ್ರಿಸ್ತನ್ ಏನ್ ಮಾಡ್ತಾರೆ, ನಮ್ಮ ಪಾಪಗಳನ್ನು ಕ್ಷಮಿಸಿ ನಮ್ಮ ಮನಸ್ಸನ್ನು ಶುದ್ಧಿ ಮಾಡ್ತಾರೆ. ಹಲ್ಲೆಲೂಯಾ. ಯಾಕಂದ್ರೆ ಮನಸ್ಸು ಶುದ್ಧವಾಗಿದ್ದರೆ ನಮಗೆ ಮನಃಶಾಂತಿ ಇರುತ್ತೆ. ಇವತ್ತು ನಮ್ಮ ಮನಸ್ಸಿನಲ್ಲಿ ಅನೇಕ ಕೆಟ್ಟ ಕೆಟ್ಟ ಯೋಚನೆ, ಆಲೋಚನೆಗಳು, ಪಾಪದ ಆಸೆ ತುಂಬಿಕೊಂಡಿದಾಗ ನಮ್ಮ ಮನೆಯಲ್ಲಿ, ನಮ್ಮ ಮನಸ್ಸಲ್ಲಿ, ನಮ್ಮ ಹೃದಯದಲ್ಲಿ ಏನಿರುತ್ತೆ, ಅಶಾಂತಿ, ಅಸಮಾಧಾನ ಇರುತ್ತೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ದೇವರ ಮುಂದೆ ಇವತ್ತು ನೀನು ಮಾಡಿದ ಪಾಪಗಳನ್ನು ಒಪ್ಪಿಕೊಂಡು ನೀನು ದೇವರ ಮುಂದೆ ಬಂದಿದ್ದಾರೆ. ಇವತ್ತು ಹೌದು ಕರ್ತನೆ, ನಾನು ಪಾಪಿ, ನಾನಿಂತ ಪಾಪ ಮಾಡಿದೆನೆಂಬುದಾಗಿ ನೀ ಅರಿಕೆ ಮಾಡಿಕೊಂಡು ಆ ದೇವರ ಮುಂದೆ ನೀನು ಪ್ರಾರ್ಥನೆ ಮಾಡಿದಾಗ ದೇವರು ಖಂಡಿತ ನಿನ್ನ ಪಾಪವನ್ನು ಕ್ಷಮಿಸಿ ನಿನಗೆ ಏನ್ ಮಾಡ್ತಾರೆ, ನೂತನ ಸೃಷ್ಟಿ ಮಾಡಿ ನಿನ್ನ ಹೃದಯವನ್ನು ಶುದ್ಧಿ ಮಾಡ್ತಾರೆ. ಇವತ್ತು ಆ ಒಂದು ಸುಂಕದನಂತೆ ದೇವರ ಪ್ರಾರ್ಥನೆ ಕೇಳಿ ಆತನಿಗೆ ಕ್ಷಮಿಸದಂತೆ ಕ್ಷಮಿಸಿ ಹಾಕ್ತಾರ ಕ್ಷಮಿಸಿದ ಸುಂಕದವನಿಗೆ ಆತನು ನೀತಿವಂತನು ಎಣಿಸಲ್ಪಟ್ಟನು ಮತ್ತು ಅವನ ಮನಸ್ಸು ದೇವರು ಶುದ್ಧ ಮಾಡಿದನು. ಇವತ್ತು ನಾವು ಕೂಡ ನಮ್ಮ ಪಾಪವನ್ನು ಒಪ್ಪಿಕೊಂಡಿದ್ದಾಗ ಸೊ ದೇವರು ಏನ್ ಮಾಡ್ತಾರೆ? ನಮಗೆ ಪಾಪ ಕ್ಷಮಿಸಿ, ನಮ್ಮ ಮನಸ್ಸು ಶುದ್ಧ ಮಾಡಿ, ನಮಗೆ ಒಳ್ಳೆ ಆರೋಗ್ಯ ಬಲ ಕೊಟ್ಟು, ನಾವು ಕೈ ಹಾಕಿರೋ ಎಲ್ಲಾ ಕೆಲಸದಲ್ಲಿ ದೇವರು ನಮಗೆ ಜಯ ಕೊಟ್ಟು ಆಶೀರ್ವಾದ ಮಾಡ್ತಾರೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ಸೊ ದೇವರು ಈ ವಾಕ್ಯದಂತೆ ನಮ್ಮೆಲ್ಲರನ್ನು ನಾವು ಮಾಡಿದ ಪಾಪಗಳನ್ನು ದೇವರ ಹತ್ರ ಒಪ್ಪಿಕೊಂಡು ನಾವು ದೇವರ ಹತ್ರ ಬೇಡುವಾಗ ಆತ ನಮ್ಮನ್ನು ಕ್ಷಮಿಸಿ ನಮ್ಮ ಮನಸ್ಸುಗಳನ್ನು ಶುದ್ಧಿ ಮಾಡಲಿ ಎಂಬುದಾಗಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಸೊ ದೇವರ ಈ ವಾಕ್ಯದಂತೆ ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. Once again, may God bless you and your family. Amen, amen. Thank you, Jesus. Praise the Lord.